ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಹಲೋ
ಹಾಂ, ಹೇಳಿ ಸರ್.
ಸರ್, ಒಂದು ಈಕೋ ಒಂದು ಗಾಡಿ ಕಳಿಸ್ಕೊಡಿಲ್ಲ, Maruti Suzuki.
ಹಾಂ, ಹೌದು ಸರ್, ಅದು ಟ್ವೆಂಟಿ ಟು ಮಾಡಲು.
ಟ್ವೆಂಟಿ ಟೂ ಮಾಡಲ? ಓನರ್ ಅಣ್ಣ?
Single owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಆಯ್ತಾನ ಗಾಡಿ ಮೇಲೆ ಏನಾರ?
ಸರ್, ಇಲ್ಲ ಸರ್, ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟು ಇದೆ ಗಾಡಿ?
ಸರ್, ಇಪ್ಪತ್ತು ಸಾವಿರ ಓಡಿದೆ.
ಇಪ್ಪತ್ತು ಸಾವಿರನ?
ಹೌದು ಸರ್.
ಟೈರ್ಗಳನ್ನು?
Sir, tyre hundred percent ಇದೆ.
ಹಂಡ್ರೆಡ್ ಪರ್ಸೆಂಟ್ ಇದಾವ?
ಹೌದು.
ಇದು ಫೈವ್ ಸೀಟ್ರಾ, ಏಟ್ ಸೀಟ್ರಾ ಇದು ಗಾಡಿ?
ಸರ್, ಇದು ಆ್ಯಕ್ಚುಲಿ ಫೈವ್ ಸೀಟ್ರು.
ಹಾಂ.
ನಾವು ಅದನ್ನ ಏಯ್ಟ್ ಸೀಟ್ರ್ ಮಾಡಿಸಿದ್ವಿ.
ಏಟ್ ಸೀಟ್ರ್ ಮಾಡಿಸಿದ್ದೀರಾ?
ಹೌದು, ಎಲ್ಲ ಲೆದರ್ ಶೀಟ್ಸೇ.
ಹ್ಞೂ.
ಒಂದೂವರೆ ಲಕ್ಷ ಖರ್ಚಾಗಿದೆ, ಶೋರೂಮಲ್ಲೇ ಮಾಡಿಸಿದ್ವಿ.
ಹಾಂ ಹಾಂ.
ಎಲ್ಲ ಲೆದರ್ ಶೀಟ್ಸೇ ಹಾಕ್ಸಿದ್ವಿ.
ಹೌದಾ?
ಹೌದು sir.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಣ್ಣ ಗಾಡಿಗೆ?
Sir, extra fitting Sony system ಇದೆ.
ಹಾಂ.
ಆಮೇಲೆ ಡೋರ್ ವೈಸರ್ ಇದೆ.
ಹ್ಞೂ.
ಸರಿ, ಇನ್ನು ಮಡ್ ಬ್ಲಾಕ್ ಬರ್ತಲ್ಲ, ಅದೆಲ್ಲ ಹಾಕ್ಸಿದ್ವಿ ಹೊಸದು.
ಹಾಂ ಹಾಂ.
ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿ ಒಂದೂವರೆ ಲಕ್ಷ ಖರ್ಚಾಗಿದೆ.
ಹೌದಾ?
ಹೌದು.
ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಗಾಡಿ?
ಸರ್, ಇದು ಹೊಸಕೋಟೆ.
ಹೊಸಕೋಟೆ.
ಹೌದು ಸರ್.
ಎಷ್ಟು ಹೇಳ್ತೀರಾ ಸರ್ ರೇಟ್ ಗಾಡಿಗೆ?
ಸರ್, ನಾನು ಐದು ಮುಕ್ಕಾಲು ಹೇಳ್ತಾ ಇದ್ದೀನಿ, ಐದುವರೆ ಫೈನಲ್ಲು.
ಐದು ಮುಕ್ಕಾಲು ಹೇಳ್ತಿದ್ದೀರಾ?
ಐದುವರೆ ಫೈನಲ್ಲು.
ಐದುವರೆ ಫೈನಲ್ ಕೊಡ್ತೀರಾ?
ಹೌದು ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಈಗ?
ಸರ್?
ಐದುವರೆ ಫೈನಲಾ?
ಐದುವರೆ ಫೈನಲ್ಲು.
ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ. ಹಾಂ, ಸರಿ ಸರ್. ಇಲ್ಲ ಸರ್, ಐದುವರೆ ಫೈನಲ್ಲು.
ಹ್ಞೂ, ಅದು ಐದುವರೆಗೆ ಮಾಡಿಕೊಡಿ.
ಹಾಂ, ಗಾಡಿ ಚೆನ್ನಾಗಿದೆ.
ಹ್ಞೂ, okay, thank you.
Okay sir.